ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಶನಿವಾರ. ಇವತ್ತು ಶನಿವಾರ ಆಗಿರೋದ್ರಿಂದ ನಾವು ನಮ್ಮ ಮನೆ ದೇವ್ರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಬಿ ಆರ್ ಎಲ್ಸ್ ನಮ್ಮನೆ ದೇವರು. ಹಾಗೆ ಇವತ್ತು ಶನಿವಾರದ ಮಿನಿ ಬ್ಲಾಗ್ನ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಬಿ ಆರ್ ಎಲ್ಸ್ ಬಗ್ಗೆ ನಿಮ್ಗೆ ಎಷ್ಟು ಚೆನ್ನಾಗಿ ಗೊತ್ತಿದೆಯೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ. ನಮ್ಮ ಕ್ಯಾಮ್ರಾ ಕಣ್ಣಲ್ಲಿ ಏನೇನು ಸರಿ ಆಗುತ್ತೋ ಅದನ್ನೆಲ್ಲ ನಿಮಗೆ ಶೇರ್ ಮಾಡೋಣ. ಹಾಗೆ ಗೊತ್ತಿಲ್ಲದೆ ಇರೋರು ಇದ್ರ ಬಗ್ಗೆ ತಿಳ್ಕೊಂಡು ಇಲ್ಲಿನ ಸೌಂದರ್ಯನ ಸವಿಲಿ ಅಂತ ಹೇಳಿ ನಾನು ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ಹಾಗೆ ಇದು ಫಾರೆಸ್ಟ್ ಚೆಕ್ ಪೋಸ್ಟ್. ಇಲ್ಲಿ ನಮ್ಮ ಗಾಡಿ ನಂಬರ್ ಹಾಗೆ ಕಾರ್ ಯಾರು ಡ್ರೈವ್ ಮಾಡ್ತಿರ್ತಾರೆ ಅವ್ರ ಇನ್ಫಾರ್ಮೇಷನ್ನ ಎಂಟ್ರಿ ಮಾಡಿ ಮುಂದಕ್ಕೆ ಹೋಗಬೇಕು. ಇನ್ನು ಬೆಳಗಡೆ ಆರು ಗಂಟೆ ಮೇಲೆ ಮತ್ತು ಸಂಜೆ ಆರು ಗಂಟೆ ಒಳಗಡೆ ಮಾತ್ರ ಬ ಓನ್ ವೆಹಿಕಲ್ಸು ಫಾರೆಸ್ಟ್ ಚೆಕ್ ಪೋಸ್ಟಿಂದ ಒಳಗಡೆ ಹೋಗೋಕ್ಕೆ ಸಾಧ್ಯ ಅಥವಾ ಹೊರಗಡೆ ಬರೋಕ್ಕೆ ಸಾಧ್ಯ. ಯಾಕಂತಂದರೆ ಸಂಜೆ ಆಯಿತು ಅಂದರೆ ಅಥವಾ ಬೆಳಗಿನ ಜಾವ ಅದಕ್ಕಿಂತ ಮುಂಚೆ ಆಯಿತು ಅಂತಂದರೆ ಯಾವ ಟೈಮಿಗೆ ಬೇಕಿದ್ದರೂ ಗಾಡಿ ಮಧ್ಯಕ್ಕೆ ಯಾವ ಪ್ರಾಣಿಗಳು ಬೇಕಿದ್ದರೂ ಬರ್ಬೋದು. ನಮ್ಮಿಂದ ಪ್ರಾಣಿಗಳಿಗೂ ತೊಂದರೆ ಆಗಬಾರ್ದು ಮತ್ತು ಪ್ರಾಣಿಗಳಿಂದ ನಮಗೂ ತೊಂದರೆ ಆಗಬಾರ್ದು ಅಲ್ವಾ. ಹಾಗಾಗಿ ಈ ರೂಲ್ಸ್ನ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಕಣ್ ಖಂಡಿತವಾಗ್ಲೂ ಇದನ್ನು ಫಾಲೋ ಮಾಡಲೇಬೇಕು. ಯಾಕಂದರೆ ನಮ್ಮ ಸುರಕ್ಷತೆ ಕೂಡ ಇದರಲ್ಲಿ ಅಡಗಿದೆ. ಇನ್ನು ಓನ್ ವೆಹಿಕಲ್ಸ್ ಇಲ್ಲ, ಇನ್ನು ಬಸ್ಸಲ್ಲಿ ಹೇಗೆ ಬರೋದು ಅಂತ ಯೋಚನೆ ಮಾಡೋರು ದಯವಿಟ್ಟು ಮೆಜೆಸ್ಟಿಕ್ಕಿಂದ ಡೈರೆಕ್ಟಾಗಿ ಬಸ್ ಇದೆ. ಯಾವುದೇ ರೀತಿ ಚಿಂತೆ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ. ಆರು ಗಂಟೆ ಬೆಳಿಗ್ಗೆ ಆರು ಗಂಟೆಗಿದೆ, ಮತ್ತು ಎಂಟು ಗಂಟೆಗಿದೆ, ಮತ್ತು ಸಂಜೆ ಮೂರು ಕಾಲ್ಗಿದೆ. ಹೀಗೆ ಸುಮಾರು ಬಸ್ಗಳ ಫೆಸಿಲಿಟಿ ಇದೆ. ಡೈರೆಕ್ಟಾಗಿ ದೇವಸ್ಥಾನ ಹತ್ರನೇ ಬರುತ್ತೆ. ಬಸ್ಸಲ್ಲಿ K S R T C ಬಸ್ಸಲ್ಲಿ ಒಂದು ನೂರ ಅರವತ್ತರಿಂದ ನೂರ ಎಂಬತ್ತರ ಒಳಗಡೆ ಚಾರ್ಜ್ ಮಾಡ್ತಾರೆ ಅನಿಸುತ್ತೆ ಪರ್ ಪರ್ಸನ್ಗೆ. ಆರಾಮಾಗಿ ಬರ್ಬೋದು. ಇನ್ನು ರೋಡ್ ಫೆಸಿಲಿಟಿ ಬಗ್ಗೆ ಹೇಳಬೇಕು ಅಂತಂದರೆ ನಿಜಕ್ಕೂ ಯಾವುದೇ ರೀತಿ ಹಳ್ಳ ದಿಂಡೆ ಏನೂ ಇಲ್ಲ, ಅಷ್ಟು ನೀಟಾಗಿ ಮಾಡಿದ್ದಾರೆ ರೋಡನ್ನ. ಯಾವುದೇ ರೀತಿ ಯಾವ ಇಂಥ ತೊಂದರೆ ಇದೆ ಅಂತಲೇ ಹೇಳೋಂಗಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ರೋಡನ್ನ. ಇನ್ನು ಇದ್ರ ವಾತಾವರಣದ ಬಗ್ಗೆ ನಾವು ಹೇಳಬೇಕು ಅಂತಂದರೆ ನಿಜಕ್ಕೂ ಅದ್ಭುತ, ಸ್ವರ್ಗಕ್ಕೆ ಹೋಗೋ ಥರ ಫೀಲ್ ಆಗ್ತಾ ಇರುತ್ತೆ. ಸುತ್ತಮುತ್ತ ಕಾಡು, ಮಧ್ಯದಲ್ಲಿ ರೋಡು, ಅದರೊಳಗಡೆ ಗಾಡಿ ಒಳಗಡೆ ನಾವು ಅಥವಾ ಬಸ್ ಒಳಗಡೆ ನಾವು ಆರಾಮಾಗಿ ಸುತ್ತಮುತ್ತ ನೋಡ್ಕೊಂಡು ಆರಾಮಾಗಿ ನೋಡ್ಕೊಂಡು ಹೋಗ್ತಾ ಇರ್ಬೋದು. ಅಷ್ಟು ಚೆನ್ನಾಗಿದೆ ಇಲ್ಲಿ ರೋಡು. ಯಾವುದೇ ರೀತಿ ಹಳ್ಳ ದಿಂಡೆ ಆಗಲಿ ಅಥವಾ ಗಿಜಿ ಗಿಜಿ ಆಗಲಿ ಅಥವಾ ಟ್ರಾಫಿಕ್ದಾಗಲಿ ಯಾವುದೇ ರೀತಿ ಏನೂ ತೊಂದರೆ ಇಲ್ಲ, ಅಷ್ಟು ಚೆನ್ನಾಗಿದೆ. ಇನ್ನು ಮೈಸೂರಿನಿಂದ ಕರೆಕ್ಟಾಗಿ ಒಂದು ನೂರ ಇಪ್ಪತ್ತು ಕಿಲೋಮೀಟರ್ ಇದೆ ಬಿಳಿಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ. ಇನ್ನು ಬೆಂಗಳೂರಿಂದ ಇನ್ನೂರ ನಲವತ್ತು ಕಿಲೋಮೀಟರ್ ಇದೆ. ಹಾಗೆ ಬಿಳಿಗಿರಿ ರಂಗನ ಬೆಟ್ಟ ಸಮುದ್ರ ಮಟ್ಟದಿಂದ ಸಾವಿರದ ಐನೂರ ಐವತ್ತ ಇಪ್ ಎರಡು ಕಿಲೋಮೀಟ್ರ್ ಎತ್ತರದಲ್ಲಿದೆಯಂತೆ. ಹಾಗೆ ಇನ್ನು ಯಾವ ರೂಟ್ ಮೇಲೆ ಬರ್ಬೋದು ಅಂತಂದರೆ ಚಾಮರಾಜನಗರ ಅದ್ರ ಮೇಲೆ ಬರ್ಬೋದು, ಯಳಂದೂರು ತಾಲೂಕು ಮೇಲೆ ಬರ್ಬೋದು, ಆರಾಮಾಗಿ ಬರ್ಬೋದು. ಕರೆಕ್ಟಾಗಿ ಯಳಂದೂರಿಂದ ಹದಿನೈದು ಕಿಲೋಮೀಟ್ರ್ ಇದೆ. ಹಾಗೆ ಫಾರೆಸ್ಟ್ ಚೆಕ್ ಪೋಸ್ಟಿಂದನೂ ಅಷ್ಟೇ, ಫಾರೆಸ್ಟ್ ಚೆಕ್ ಪೋಸ್ಟು ಆಲ್ಮೋಸ್ಟ್ ಅಲ್ಲಿ ಯಳಂದೂರಿಗೆ ಸೇರುತ್ತೆ. ಕರೆಕ್ಟಾಗಿ ಫಾರೆಸ್ಟ್ ಚೆಕ್ ಪೋಸ್ಟಿಂದ ಹದಿನೈದರಿಂದ ಹದಿನಾರು ಕಿಲೋಮೀಟ್ರ್ ದೇವಸ್ಥಾನ ಇದೆ. ಅಲ್ಲಿಂದ ಆರಾಮಾಗಿ ಯಾವುದೇ ರೀತಿ ಏನೂ ತೊಂದರೆ ಇಲ್ದಂಗೆ ಬರ್ಬೋದು. ಇನ್ನು ಇದ್ರ ವಾತಾವರಣದ ಬಗ್ಗೆ ಹೇಳಬೇಕು ಅಂತಂದರೆ ಹೊರಗಡೆ ಸುಡು ಬಿಸಿಲು ಎಷ್ಟೇ ಇದ್ರೂ ಪರವಾಗಿಲ್ಲ, ಬಿಳಿಗಿರಿ ರಂಗನಾಥ ಸ್ವಾಮಿ ಬೆಟ್ಟಕ್ಕೆ ಎಂಟ್ರಿ ಆದ್ವಿ ಅಥವಾ ದೇವಸ್ಥಾನ ಹತ್ರ ಬಂದ್ವಿ ಅಂದರೆ ಎಷ್ಟು ತಂಪು ಗಾಳಿ ಅಂತ ಅನಿಸುತ್ತೆ ಗೊತ್ತಾ. ನಿಜಕ್ಕೂ ಇದನ್ನು ನೀವು ಲೈವಾಗಿ ಏನಂತಾರೆ ಫೀಲ್ ಮಾಡಬೇಕು, ಅದಕ್ಕೆ ನೀವು ಬರಲೇಬೇಕು ಒಂದ್ಸಲ. ಮತ್ತು ಇಲ್ಲಿ ಎಂಟುನೂರಕ್ಕೂ ಹೆಚ್ಚು ವೈವಿಧ್ಯಮಯ ಸಸ್ಯ ಇದೆ ಅಂತ ಹೇಳ್ತಾರೆ, ಅಂದರೆ ಸಸ್ಯ ಪ್ರಭೇದ ಇದೆ ಅಂತ ಹೇಳ್ತಾರೆ. ಮತ್ತು ಇನ್ನೂರಕ್ಕೂ ಹೆಚ್ಚು ಪ್ರಾಣಿ ಸಂಕುಲ ಅಥವಾ ಪಕ್ಷಿ ಸಂಕುಲ ಇದೆ ಅಂತ ಹೇಳ್ತಾರೆ.
ಇದು ಹಿಸ್ಟ್ರಿ ಹೇಳುವಂಥದ್ದು. ಮತ್ತು ಇಲ್ಲಿನ ಬೆಟ್ಟ ಗುಡ್ಡಗಳು ಎಲ್ಲವೂ ಒಂದೊಂದು ಒಂದು ರೀತಿಯ ಕಥೆನ ಹೇಳ್ತವೆ ಅಂತ ಹೇಳ್ತಾರೆ. ಮತ್ತು ಇದು ಅತಿ ಹೆಚ್ಚು ಪ್ರಬುದ್ಧತೆಯನ್ನು ಪಡೆಯಲಿಕ್ಕೆ ಟಿಪ್ಪು ಸುಲ್ತಾನರ ಕಾರಣ ಅಂತ ಕೂಡ ಹೇಳ್ತಾರೆ. ಇಲ್ಲಿ ನೋಡಿ, K S R T C bus ಎಷ್ಟು ನಿಧಾನಕ್ಕೆ ಬಸ್ನ ಚಲಿಸ್ತಾ ಹೋಗ್ತಾ ಇದ್ದಾರೆ. ಅಂದರೆ ಅಷ್ಟು ಚಿಕ್ಕ ರೋಡ್ ಅಂತ ಏನು ಅನಿಸಲ್ಲ, ಆರಾಮಾಗಿ ವೆಹಿಕಲ್ಸ್ ಎಲ್ಲ ಓಡಾಡೋ ಹಾಗೆ ಇದೆ. ಮತ್ತು ಬೆಟ್ಟ ನೋಡಿ ಎಷ್ಟು ಅದ್ಭುತವಾಗಿ ಕಾಣಿಸುತ್ತೆ. ವ್ಯೂ ವ್ಯೂ ಪಾಯಿಂಟ್ ಕೂಡ ಅಷ್ಟೇ ಅದು ಅಷ್ಟು ಅದ್ಭುತವಾಗಿದೆ. ಮತ್ತು ಇಲ್ಲಿಂದ ಕರೆಕ್ಟಾಗಿ ಹತ್ತೊಂಬತ್ತು ಕಿಲೋಮೀಟ್ರ್ ದೂರದಲ್ಲಿ ಶಿವನ ಸಮುದ್ರ ಕೂಡ ಇದೆ. ಅಲ್ಲಿ ಕೂಡ ನಾವು ಒನ್ ಡೇ ಟ್ರಿಪ್ ಅಂತ ಮಾಡಿದ್ರೆ ಆರಾಮಾಗಿ ಓನ್ ವೆಹಿಕಲ್ಸ್ ಇದ್ದರೆ ಆರಾಮಾಗಿ ಹೋಗಿದ್ದು ಬರ್ಬೋದು. ಅಥವಾ ಬಸ್ಸು ಬಸ್ಸಲ್ಲಿ ಹೋಗಿದ್ದು ಬರ್ತೀನಿ ಅಂತಂದರೆ ಆರಾಮಾಗಿ ಬಿಳಿಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬೆಳಿಗ್ಗೆ ಮನೆ ಬಿಟ್ಟರೆ ಸಂಜೆ ಅಷ್ಟರೊಳಗಡೆ ಎಲ್ಲ ಕಡೆ ಅಕ್ಕಪಕ್ಕ ಚಿಕ್ಕ ಚಿಕ್ಕ ಪ್ಲೇಸ್ಗಳನ್ನೆಲ್ಲ ವಿಸಿಟ್ ಮಾಡಿಕೊಂಡು ನಾವು ಆರಾಮಾಗಿ ಹೋಗ್ಬೋದು. ಯಾವುದೇ ರೀತಿ ಏನೂ ತೊಂದರೆ ಆಗಲ್ಲ ಅಂತ ಹೇಳ್ತಾರೆ. ಮತ್ತು ಇಲ್ಲಿಂದ ದಿವಾನ್ ಪೂರ್ಣಯ್ಯರವರು ತಮ್ಮ ದೇವಲ ದೇವಾಲಯ ಇನ್ನೂ ಹೆಚ್ಚಿನ ಪ್ರಬುದ್ಧತೆಯನ್ನು ಪಡಿಬೇಕು ಮತ್ತು ಇನ್ನೂ ಹೆಚ್ಚು ಪ್ರವಾಸಿ ತಾಣವಾಗಿ ಬದಲಾಗಬೇಕು ಅಂತೇಳಿ ತಮ್ಮ ಎರಡು ಗ್ರಾ ಗ್ರಾಮವನ್ನೇ ದತ್ತಿಗೆ ಕೊಟ್ಟು. ಇನ್ನು ಇದಕ್ಕೆ ಯಾಕೆ ಬಿಳಿಗಿರಿ ಅಂತ ಹೆಸರು ಬಂತು ಅಂತ ಯೋಚನೆ ಯೋಚನೆ ಮಾಡಿ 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 ಆಮೇಲೆ ನಮಗೆ ಗೊತ್ತಾಯಿತು ಇದಕ್ಕೆ ಯಾಕೆ ಬಿಳಿಗಿರಿ ಅಂತ ಹೆಸರು ಬಂತು ಅಂದರೆ, ಬೆಟ್ಟದಲ್ಲಿ ಅತಿ ಹೆಚ್ಚು ನಮಗೆ ಇಲ್ಲಿ ಬಿಳಿಯ ಬಣ್ಣದ ಶಿಲೆಗಳೇ ಹೆಚ್ಚು ಕಾಣಿಸುತ್ತಂತೆ. ಮತ್ತು ಇಲ್ಲಿನ ಜನಪದರು ಇದನ್ನು ಬಿಳಿಕಲ್ಲು ಬೆಟ್ಟ ಅಂತ ಕೂಡ ಕರೀತಾರಂತೆ. ಪಂಡಿತರು ಇದನ್ನು ಶ್ವೇತಾದ್ರಿ ಬೆಟ್ಟ ಅಂತ ಕರೀತಾರೆ. ಮತ್ತು ಬ್ರಹ್ಮಾಂಡದಲ್ಲಿ ಇದನ್ನು ಈ ಬೆಟ್ಟವನ್ನು ಅಂದರೆ ದಕ್ಷಿಣ ಬೆಟ್ಟ ಈ ಬೆಟ್ಟವನ್ನು ನಮಗೆ ದಕ್ಷಿಣ ತಿರುಪತಿ ಅಂತ ಹೇಳಿ ಉಲ್ಲೇಖನ ಮಾಡಿದಾರಂತೆ. ಮತ್ತು ಇದು ತುಂಬಾ ಹೆಸರುವಾಸಿಯಾಗಿರ್ತಕ್ಕಂತಹ ಬೆಟ್ಟ. ಇಲ್ಲಿ ಅತಿ ಹೆಚ್ಚು ಕರ್ನಾಟಕದಲ್ಲಿ ಹುಲಿಗಳಿರುವ ಅಥವಾ ಹುಲಿಗಳು ವಾಸಿಸುವಂತಹ ಪ್ಲೇಸ್ ಅಂತಂದರೆ ಈ ಬಿಳಿಗಿರಿ ರಂಗನಾಥ ಸ್ವಾಮಿ ಬೆಟ್ಟ ಅಂತ ಕೂಡ ಹೇಳ್ತಾರೆ ನಮಗೆ. ಹಾಗೆ ಇಲ್ಲಿ ನೋಡಿ, ಯಾರು ದಯವಿಟ್ಟು ನಿಮ್ಮ ತಿಂಡಿ ತಿನಿಸುಗಳನ್ನ ತಿಂದು ಕಾಡಿನಲ್ಲಿ ಎಸೆಯಕ್ಕೆ ಹೋಗಬೇಡಿ. ಇಲ್ಲಿ ನೋಡಿ, ಫಾರೆಸ್ಟ್ ಡಿಪಾರ್ಟ್ಮೆಂಟವರು ನಮಗಾಗಿ ಎಷ್ಟು ಕ್ಲೀನ್ಗಳನ್ನ ಮಾಡಿಕೊಂಡು ಎಷ್ಟು ಸೇವೆಗಳನ್ನ ಮಾಡ್ತಿರ್ತಾರೆ. ನಮ್ಮ ಕೈಲಿ ಸಾಧ್ಯವಾದಷ್ಟು ಪ್ಲಾಸ್ಟಿಕ್ ಕವರ್ಗಳನ್ನ ಎಸೆದೇ ಇರೋ ಥರ ನಾವು ನೋಡ್ಕೊಳ್ಳೋಣ. ನಮ್ಮಿಂದನೇ ಶುರುವಾಗಲಿ ಅದೊಂದು ಕಾರ್ಯ ಅಂತ ಹೇಳಿ ನಾವು ಮನಸ್ಸಿಂದ ಹಾರೈಸಿ ನಮ್ಮ ಕಡೆಯಿಂದನೇ ಆ ಕೆಲಸನ ಶುರು ಮಾಡೋಣ ದಯವಿಟ್ಟು. ಮತ್ತು ಈ ಬೆಟ್ಟದಲ್ಲಿ ಏನು ತುಂಬ ಯಾವ ಪ್ರಾಣಿ ತುಂಬ ಫೇಮಸ್ ಅಂತ ಹೇಳಿದ್ರೆ ಎಲಿಫೆಂಟ್ ತುಂಬ famous. Elephant B B R Hills ಬೆಟ್ಟ ಅಂತಂದರೆ ಎಲಿಫೆಂಟ್, ಎಲಿಫೆಂಟ್ ಅಂದರೆ ಬಿ ಆರ್ ಹಿಲ್ಸ್ ಬೆಟ್ಟ. ಅಷ್ಟು ಆನೆಗಳು ಇಲ್ಲಿ ತುಂಬಾ ಫೇಮಸ್ಸು. ಮತ್ತು ಇಲ್ಲೊಂದು ಸಣ್ಣ ಮಿನಿ ವ್ಲಾಗ್ ನೋಡ್ತಿದ್ದೆ, ನೀವು ಹಂಗೆ ಅಬ್ಸರ್ವ್ ಮಾಡಿ. ಹಾಗೆ ಇಲ್ಲಿ ನೋಡಿ, ಕಾಡಿನ ಕಾಡಿನಲ್ಲಿ ವಾಸಿಸ್ತಕ್ಕಂತಹ ಹಸು ಕರುಗಳು ಎಷ್ಟು ಚೆನ್ನಾಗಿದೆ, ಎಷ್ಟು ದಷ್ಟಪುಷ್ಟವಾಗಿದೆ. ನಮಗೆ ನಾವು ಸುತ್ತಮುತ್ತ ನಮ್ಮ ಮನೆ ಹತ್ರ ಸಾಕಿರ್ತಕ್ಕಂಥದ್ದು ಅಥವಾ ನಮ್ಮ ಅಕ್ಕಪಕ್ಕದಲ್ಲಿ ಊರು ಸಾಕಿರ್ತಕ್ಕಂಥದ್ದು ನಾವು ಕ ದಿನ ನೋಡ್ತಾ ಇದ್ರೂ ಕಾಡಲ್ಲಿ ಯಾವುದೇ ಒಂದು ಪ್ರಾಣಿ ಕಂಡ್ರೂ ಕುತೂಹಲ, ಓ ಇದು ಹೀಗಿದೆ ಅಲ್ಲ, ಇದು ಕಾಡಿನ ಪ್ರಾಣಿ ಅಲ್ಲ ಅಂತ ತುಂಬಾ ಕುತೂಹಲದಿಂದ ನೋಡ್ತೀವಿ. ಅದು ತುಂಬಾ ಚಿರಪರಿಚಿತ ಪ್ರಾಣಿ ನೋಡಲ್ವ ಹಾಗೆ ಝೂಮ್ ಹಾಕೊಂಡು ಝೂಮ್ ಹಾಕೊಂಡು ಫೋನಲ್ಲಿ ಅಷ್ಟು ಚೆನ್ನಾಗಿ ನೋಡ್ತಾ ಇರ್ತೀವಿ. ಮತ್ತು ಇಲ್ಲಿನ ವಾತಾವರಣಕ್ಕೆ ತಕ್ಕಂತೆ ಪ್ರಾಣಿಗಳು ಕೂಡ ಹಾಗೆ ನಾವು ಕೂಡ ಒಳ್ಳೆ ಸ್ವರ್ಗದಲ್ಲಿ ಹೋಗೋ ಥರ ಫೀಲ್ ಆಗ್ತಾ ಇರುತ್ತೆ ನಮಗೆ. ಅಷ್ಟು ಚೆನ್ನಾಗಿದೆ ಇಲ್ಲಿನ ವಾತಾವರಣ, ಇದರಲ್ಲಿ ಎರಡು ಮಾತೇ ಇಲ್ಲ. ಇದನ್ನು ನಾನು ಎಷ್ಟೇ ಹೇಳಿದ್ರು ನೀವು ಇಲ್ಲಿಗೆ ಬಂದು ಒಂದು ಸಲ ಲೈವಾಗಿ ಅನುಭವಿಸಿದ ಮೇಲೆ ಅದರದ್ದು ರುಚಿ ಏನು ಅಂತ ಗೊತ್ತಾಗುತ್ತೆ. ಹಾಗೆ ಸುತ್ತಮುತ್ತ ಕಾಡು, ಮಧ್ಯದಲ್ಲಿ ರೋಡು, ಹೋಗ್ತಾ ಇದ್ದರೆ ಎಷ್ಟು ಅದ್ಭುತ ಫೀಲ್ ಆಗುತ್ತೆ ಅಂದರೆ, ಮತ್ತು ತಣ್ಣಗೆ ಗಾಳಿ ಬೀಸ್ತಾ ಇರುತ್ತೆ, ತಂಪು ಗಾಳಿ. ನಾವು ನಾವು ಯಾವುದೇ ರೀತಿ ಬೆಂಗಳೂರಿನ ಜಂಜಾಟದಲ್ಲಿ ಇರ್ತಕ್ಕಂಥವ್ರು ಇಲ್ಲಿ ಒಂದು ಸಲ ವಿಸಿಟ್ ಮಾಡಿದ್ರೆ ವೀಕ್ಲಿ ಒನ್ಸ್ ಆದರೂ ಬರ್ತೀರ, ಅಷ್ಟು ಇಷ್ಟ ಆಗ್ಬಿಡುತ್ತೆ ಇಲ್ಲಿ. ನಾವಂತೂ ಯಾವಾಗಲೂ ಬರ್ತಾನೆ ಇರ್ತೀವಿ ನಮ್ಮ ಮನೆ ದೇವರಾಗಿರೋದ್ರಿಂದ.
ಮತ್ತು ಇದು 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 ಸೂಲಿಗರ ಪ್ಲೇಸ್ ಅಂತ ಹೇಳ್ತಾರೆ. ಅಂದರೆ ಒಂದು ಹತ್ತತ್ರ ಒಂದು ಏಳೆಂಟು ಕಿಲೋಮೀಟ್ರ್ ದಾಟಿದ ಮೇಲೆ, ಅಂದರೆ ನಾವಾಗಲೇ ಚೆಕ್ ಪೋಸ್ಟ್ ನೋಡಿದ್ವಲ್ಲ ಎಂಟ್ರಿನಲ್ಲಿ, ಆ ಚೆಕ್ ಪೋಸ್ಟಿಂದ ಒಂದು ಏಳೆಂಟು ಕಿಲೋಮೀಟ್ರ್ ದೂರ ಅಷ್ಟೇ ಇರೋದು. ಇಲ್ಲಿ ಸೂಲಿಗರು ವಾಸಿಸ್ತಾರೆ ಅಂತ ಹೇಳಿ ಹೇಳ್ತಾರೆ. ವರ್ಷಕ್ಕೊಮ್ಮೆ ದೇವರಿಗೆ ಪಾದರಕ್ಷೆ ಮಾಡಿಕೊಡೋರು ಕೂಡ ಇದೇ ಊರಿನವರು ಅಂತ ಕೂಡ ಹೇಳ್ತಾರೆ. ಯಾಕೆ ಪಾದರಕ್ಷೆ ಅದೆಲ್ಲ ನೆಕ್ಸ್ಟ್ ನಾನು ಹೇಳ್ತೀನಿ, ಅದ್ರ ಪೂರ್ತಿ ಡೀಟೇಲಾಗಿ ನಾನು ಹೇಳ್ತೀನಿ, ಎಕ್ಸ್ಪ್ಲೇನ್ ಮಾಡ್ತೀನಿ. ಇಲ್ಲಿನ ವಾತಾವರಣ ಕೂಡ ಅಷ್ಟೇ, ಸುತ್ತ ಕಾಡಿದೆ, ಇಲ್ಲೆಲ್ಲೋ ತುದಿನಲ್ಲಿ ಮಾತ್ರ ಈ ಊರಿದೆ. ಚಿಕ್ಕದಾಗಿದ್ದರೂ ಇಲ್ಲಿ ಕಾಳು ಮೆಣಸು ಆಗಿರ್ಬೋದು ಅಥವಾ ವೀಳ್ಯದೆಲೆ ಆಗಿರ್ಬೋದು, ಅಥವಾ ಅವ್ರಿಗೆ ಏನು ಬೇಕು ತರಕಾರಿಗಳದೆಲ್ಲ ಅವರ ಹತ್ರನೇ ಬೆಳ್ಕೊಂಡು ಅಥವಾ ಅವ್ರ ಗದ್ದೆ ಅಥವಾ ಹೊಲದಲ್ಲಿ ಬೆಳ್ಕೊಂಡು ಆರಾಮಾಗಿದ್ದಾರೆ. ಇಲ್ಲಿನ ಪ್ಲೇಸ್ ಮಾತ್ರ ಅದ್ಭುತವಾಗಿದೆ. ನಾವು ಯಾವುದೋ ಮಡಿಕೇರಿ ಟ್ರಿಪ್ ಹಾಕಿದಾಗ ಫೀಲ್ ಆಗಲ್ವ ನಮಗೆ, ಆ ಕಡೆ ಈ ಕಡೆ ಎಲ್ಲ ಅಲ್ಲೊಂದು ಇಲ್ಲೊಂದು ಮನೆಗಳಿದ್ದು, ಎಲ್ಲೋ ಒಂದೊಂದು ಕಡೆ ಮನೆ ಇದ್ದು ಆರಾಮಾಗಿ ಲೈಫ್ ಲೀಡ್ ಮಾಡ್ತಿರ್ತಾರಲ್ಲ ಅವರು, ಆ ಥರ ಆ ಥರ ಊರಿದು. ಆ ಕಡೆ ಒಂದು ಮನೆ ಇದೆ, ಈ ಕಡೆ ಒಂದು ಮನೆ ಇದೆ, ಆ ಥರ ಮಧ್ಯ ಮಧ್ಯದಲ್ಲಿ ಮನೆ ಇಲ್ಲ, ಎಲ್ಲೋ ಒಂದು ಮನೆ ಇದ್ದರೆ ಇನ್ನೊಂದು ಎಲ್ಲೋ ಕಡೆ ಒಂದು ಮನೆ ಇರುತ್ತೆ. ಹಾಗೆ ಇಲ್ಲಿ ಯಾವುದೇ ರೀತಿ ಫೆಸಿಲಿಟಿ ಇಲ್ಲ ಅಂತ ಮಾತ್ರ ಅಂದ್ಕೊಳ್ಳೋಕೆ ಹೋಗ್ಬೇಡಿ. ಇಲ್ಲಿ ಸ್ಕೂಲ್ಸು, ಹಾಸ್ಪಿಟಲ್ಸು ಮತ್ತು ಸುತ್ತೂರು ಮಠ ಕೂಡ ಇದೆ ಇಲ್ಲಿ. ಹಾಗೆ ಕೆರೆ, ಹೀಗೆ ಸುಮಾರು ಯಾವ ಇಂಥ ಪ್ಲೇಸ್ ಇಲ್ಲ, ಇಂಥದ್ದು ಫೆಸಿಲಿಟಿ ಇಲ್ಲ, ಇಂಥ ವ್ಯವಸ್ಥೆಗಳು, ಇಂಥ ಸೌಕರ್ಯ ಇಲ್ಲ ಅಂತ ಹೇಳೋಗೆ ಇಲ್ಲ ನಾವು. ಎಲ್ಲ ಸೌಕರ್ಯವೂ ಇದೆ. ಹಾಗೆ ಎಲ್ಲ ಆರಾಮಾಗೆ ಅನಿಸುತ್ತೆ ನಮಗೆ. ಯಾವುದೋ ಬೇರೆ ಕಡೆಗೆ ಬಂದಾಗ ಗಿಜಬಿಜ ಗಿಜಬಿಜ ಅಂತ ಅನ್ಸೋದು, ಅಥವಾ ಬೆಂಗಳೂರಿನ ಟ್ರಾಫಿಕಲ್ಲಿ ಬೇಸತ್ತು ಹೋಗಿರ್ತಕ್ಕಂಥವ್ರು ಇಲ್ಲಿ ಆರಾಮಾಗಿ ಒನ್ ಡೇ ಟ್ರಿಪ್ಪಿಗೆ ಬಂದು ಆರಾಮಾಗಿ ನಮ್ಮ ನಮ್ಮ ಏನು ಫೀಲಿಂಗ್ಸ್ನೆಲ್ಲ ಇಲ್ಲಿ ನೇಚರ್ ಜೊತೆ ಹಂಚ್ಕೊಂಡು ಅಥವಾ ಒಂದಿನ ಇದ್ದು ಅದ್ರ ನಾಳೆಗೆ ಹೋಗ್ಬೋದು. ಇಲ್ಲಿ ಸುತ್ತೂರು ಮಠ ಇದೆ, ಮತ್ತು ನರ್ಸರಿಗಳಿದೆ, ಎಷ್ಟೊಂದು ನರ್ಸರಿಗಳಿದೆ ಇಲ್ಲಿ. ಸುಮಾರು ರೀತಿಯ ನಮ್ಮ ನಮಗೆ ಇನ್ನೂ ತಿಳಿದಿಲ್ಲ, ಅಷ್ಟು ಚೆನ್ನಾಗಿದೆ. ಮತ್ತು ಇಲ್ಲಿ ಕೆ ಗುಡಿಗೆ ಹೋಗೋ ದಾರಿ ಇಲ್ಲಿಂದ ಕರೆಕ್ಟಾಗಿ ಇಪ್ಪತ್ತು ಕಿಲೋಮೀಟ್ರ್ ಏನೋ ಇದೆ ಕೆ ಗುಡಿಗಷ್ಟೇ. ಇಪ್ಪತ್ತು ಕಿಲೋಮೀಟ್ರ್ ಅಥವಾ ಸಮಥಿಂಗ್ ಅದ್ರ ಒಳಗಡೆನೇ ಇರ್ಬೋದೇನೋ. ಇಲ್ಲಿ ಕೆ ಗುಡಿಗಿದೆ, ಇಲ್ಲಿ ಲೆಫ್ಟಿಗೆ ಕೆ ಗುಡಿ ಸಿಗುತ್ತೆ, ಹಂಗೆ ರೈಟಿಗೆ ನಾವು ಬಿಳಿಗಿರಿ ರಂಗನಾಥ ಸ್ವಾಮಿ ಬೆಟ್ಟಕ್ಕೆ ಹೋಗ್ಬೋದು. ಇಲ್ಲಿಂದ ಕರೆಕ್ಟಾಗಿ ಮೂರರಿಂದ ನಾಲ್ಕು ಏನೋ ಕಿಲೋಮೀಟ್ರ್ ಇದೆ ಅಷ್ಟೇ. ಇನ್ನು ಹತ್ತಿರ ಬಂದೇ ಬಿಟ್ವಿ ನಾವು. ಮೊದಲು ದೇವಸ್ಥಾನಕ್ಕೂ ಹೋಗೋಕ್ಕೂ ಮುಂಚೆ ಮನೇಲಿ ಸ್ನಾನ ಎಲ್ಲ ಮಾಡ್ಕೊಂಡು ಬಂದಿರೋರು ಇಲ್ಲಿ ಕೊಳದ ಹತ್ರ ಹೋಗಲ್ಲ, ಇಲ್ಲಿ ಕೊಳನೂ ಕೂಡ ಸಿಗುತ್ತೆ. ದೇವಸ್ಥಾನಕ್ಕೆ ಹೋಗಿ ಹಿಂಗೆ ಸ್ಟ್ರೈಟ್ ಹೋದರೆ ದೇವಸ್ಥಾನ ಸಿಗುತ್ತೆ, ಇಲ್ಲಿ ರೈಟ್ ಸೈಡಿಗೆ ಟರ್ನ್ ಆದರೆ ನಮಗೆ ಕೊಳ ಸಿಗುತ್ತೆ. ಮನೇಲಿ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಬಂದಿಲ್ಲ ಅಂತಂದವರು ಇಲ್ಲಿ ಕೊಳದಲ್ಲಿ ಆರಾಮಾಗಿ ಸ್ನಾನ ಎಲ್ಲ ಮಾಡಿಕೊಂಡು ಮುಗಿಸ್ಕೊಂಡು ನಾವು ದೇವಸ್ಥಾನಕ್ಕೆ ಹೋಗ್ಬೋದು. ಮತ್ತು ಇಲ್ಲಿ ಮತ್ತು ನಾನು ಆವಾಗಲೇ ಹೇಳಿದ್ನಲ್ಲ, ಸೋಲಿಗರು ಸೋಲಿಗರು ಗ್ರಾಮ ಇದು, ಸೋಲಿಗರು ಇರತಕ್ಕಂತಹ ಪ್ಲೇಸ್ ಇದು ಅಂತೇಳಿ. ಮತ್ತು ಅವರಿಗೆ ಪ್ರಮುಖವಾಗಿ ದೊಡ್ಡ ಸಂಪಿಗೆ ಮರ ಅಂತ ಒಂದಿದೆ. ಆ ದೊಡ್ಡ ಸಂಪಿಗೆ ಮರನೇ ಅವರಿಗೆ ಪ್ರಮುಖ ದೇವರಿದ್ದಾಗೆ. ಯಾಕಂದರೆ ಆ ದೊಡ್ಡ ಸಂಪಿಗೆ ಮರದಿಂದನೂ ಕೂಡ ಒಂದು ಕತೆ ಇದೆ, ಬಿಳಿಗಿರಿ ರಂಗನಾಥ ಸ್ವಾಮಿದು ಒಂದು ಕತೆ ಇದೆ, ಅದನ್ನು ಕೂಡ ನಾನು ಮುಂದೆ ಹೇಳ್ತೀನಿ. ಅದನ್ನೇ ಇವರು ಮೇಯ್ನ್ ದೇವರಾಗಿ ಇವರು ಪೂಜೆಯನ್ನು ಮಾಡ್ತಾರೆ. ಯಾಕೆ ಅಂತ ಅದು ಯಾಕೆ ಪೂಜೆ ಮಾಡ್ತಾರೆ ಏನು ಅಂತ ನಾನು ಆಮೇಲೆ ಹೇಳ್ತೀನಿ. ಅದಕ್ಕೆ ಆರುನೂರು ವರ್ಷಗಳ ಇತಿಹಾಸ ಕೂಡ ಇದೆ.
ನಮ್ಮ ಬಿಳಿಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನನೂ ಸೇರಿಸಿ ನಮ್ಮ ಇಡೀ ಕರ್ನಾಟಕದಲ್ಲಿ ಮೂವತ್ತಾರು ಸಾವಿರ ಜನ ಇದೆ ಅಂತ ನಮ್ಮ ಇತಿಹಾಸ ಹೇಳುತ್ತೆ. ಹಾಗೆ ತಮಿಳುನಾಡಲ್ಲಿ ಐದು ಸಾವಿರ ಜನ, ಟೋಟಲಾಗಿ ನಲವತ್ತು ಸಾವಿರ ಜನ ಸೋಲಿಗರು ಇನ್ನೂ ಇದ್ದಾರೆ ಅಂತ ಹೇಳಿ ನಮ್ಮ ಇತಿಹಾಸ ಕೂಡ ಹೇಳುತ್ತೆ. ಸೋಲಿಗರಿಗೂ ಹಾಗೂ ಬಿಳಿಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೂ ಒಂದು ದೊಡ್ಡ ಇತಿಹಾಸನೇ ಇದೆ. ಇಲ್ಲಿ ನೋಡಿ, ನಮ್ಮ ಬಿಳಿಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ನಮ್ಮ ರಾಯರು ಕಾಣಿಸ್ತಿದ್ದಾರೆ. ಅಂದರೆ ದೇವಸ್ಥಾನ ಇದೆ, ಒಂದು ಚಿಕ್ಕದಾಗಿ ದೇವಸ್ಥಾನ ಇದೆ. ಇದು ಮೃತಿಕಾ ಬೃಂದಾವನ ಅಂತ, ಇದ್ರದ್ದು ಮೂಲ ಮೃತಿಕಾ ಬೃಂದಾವನ ಅಂತ ಹೇಳಿ ಇದ್ರದ್ದು ಬಿಳಿಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಒಂದು ಚಿಕ್ಕದಾಗಿ ಒಂದು ದೇವಸ್ಥಾನ ಇದೆ. ದೇವಸ್ಥಾನ ಏನು ಅಷ್ಟೊಂದು ದೊಡ್ಡದಾಗಿಲ್ಲ, ಬಟ್ ಚಿಕ್ಕದಾಗಿದ್ದರೂ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಇದು ಕೊಳದ ಹತ್ರ ಇದೆ. ಕೊಳ ಇನ್ನೂ ಸ್ವಲ್ಪ ಮುಂದಕ್ಕೆ ಹೋದರೆ ಕೊಳ ಸಿಗುತ್ತೆ. ಅದರಿಂದ ಕೊಳಕ್ಕೆ ಟರ್ನ್ ಆಗೋ ರೋಡ್ನಲ್ಲಿ ಲೆಫ್ಟ್ ಸೈಡಿಗೆ ನಮಗೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಪುಟ್ಟದಾಗಿ ಕಾಣಿಸುತ್ತೆ. ಹಿಂಗೆ ಸ್ಟ್ರೈಟ್ ಹೋಗಿ ಪಾರ್ಕಿಂಗು ಕೂಡ ಇಲ್ಲಿ ಜಾಗ ಇದೆ. ಇಲ್ಲಿ ಪಾರ್ಕ್ ಮಾಡಿಬಿಟ್ಟು ನಾವು ಸ್ನಾನ ಎಲ್ಲ ಮುಗಿಸ್ಕೊಂಡು ಆಮೇಲೆ ದರ್ಶನಕ್ಕೆ ಹೋಗ್ತೀವಿ. ಅದರದ್ದು ಕಂಪ್ಲೀಟ್ ವೀಡಿಯೋನ ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ಅಪ್ಲೋಡ್ ಮಾಡ್ತೀನಿ.